ಅಷ್ಟೇ ಕೇರ್ ಮಾಡಿ.
ಅಷ್ಟೇ ಕೇರ್ ಮಾಡಿದ್ರು, ಆ ಪ್ರೀತಿನ ಕೊಟ್ಟಿದ್ರು ಆ ಮಗುಗೆ. ಅದಕ್ಕೆ ಆ ಮಗು ಮನಸ್ಸಲ್ಲಿ ಎಲ್ಲ ಏನು ತುಂಬ್ಕೊಂಬಿಟ್ಟೈತೆ? ಪ್ರೀತಿನೇ ತುಂಬ್ಕೊಂಬಿಟ್ಟೈತೆ, ದ್ವೇಷನೇ ಇಲ್ಲ. ಅದಕ್ಕೆ ದೇವರು ಹೇಳ್ಕೊಟ್ಟಿದ್ದು, ನನ್ನ ಮಾರ್ಗಗಳಲ್ಲಿ ನಡೀರಪ್ಪ, ಒಂದು ವರ್ಷದಲ್ಲಿ 3 ಸಾರಿ ಬನ್ರೋ ಜಾತ್ರೆಗೆ, ನಾನು ಹೇಳ್ಕೊಡ್ತೀನಿ ನಿಮಗೂ ನಿಮ್ಮ ಮಕ್ಳಿಗೂ. ನಿಮ್ಗೆ ಆನಂದ ಅಂದರೆ ಏನಂತ ನಾನು ಹೇಳ್ಕೊಡ್ತೀನ್ರೋ. ನೀವು ನಿಮ್ಮೂರಲ್ಲೇ ಇದ್ಬಿಟ್ಟು ದುಡ್ದು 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 ಎಲ್ಲ ಗುಡ್ಡೆ ಹಾಕಂತೀಯ, ಮಗ ಪ್ರೀತಿಸಲ್ಲ, ಸೊಸೆ ದ್ವೇಷಿಸ್ತಾಳೆ, ಎಲ್ಲ ಇಟ್ಕೊಂಡಿದ್ದಾರೆ ಮುಗಿ ಯಾವಾಗ ಸತ್ತಾಗ್ತಾಳೆ ಎಲ್ಲ ಎತ್ಕೊಂಡು ಎಂಜಾಯ್ ಮಾಡೋಣ ಅಂತಂದು ಸೊಸೆಗೊಂಥರ ಕಣ್ಣಿರ್ತದೆ ನಿನ್ನ ಮೇಲೆ. ಜಾಸ್ತಿ ಮಕ್ಳು ಇದ್ಬಿಟ್ರೆ ಅವನ ಮನೇಲಿ ಇರಲಿ ತಗ ನನಗೇನು ಮಾಡಿಲ್ಲ ಅಂತ ಅವನಂತಾನೆ, ಇವನ ಮನೇಲಿ ಇರಲಿ ತಗ ನಾನು ಯಾಕೆ ಸಾಕ್ಬೇಕು ಅಂತ ಇವನಂತಾನೆ. ಲಾಸ್ಟ್ಗೆ ಯಾರೂ ಊಟ ಹಾಕ್ದಂಗೆ ಇವರು ಏನಾಗ್ಬಿಡ್ತಾರೆ, ಬೀದಿ ಪಾಲಾಗ್ಬಿಡ್ತಾರೆ. ರೋಡಲ್ಲಿ ಭಿಕ್ಷೆ ಪಡ್ತಾ ಇರೋ ಮಕ್ಕಳು ನೋಡ್ಬೋದು ನಾವು ಇವತ್ತು, ತಂದೆ ತಾಯಿಗಳನ್ನ. 10 ಜನ ಮಕ್ಕಳು ಇರ್ತವೆ, ಅಮೇರಿಕಾದಲ್ಲಿ ಒಬ್ಬನು, ಯುರೋಪ್ನಲ್ಲಿ ಒಬ್ಬನು ಇರ್ತಾನೆ, ಇವ್ರು ಇಲ್ಲಿ ರೋಡಲ್ಲಿ ಭಿಕ್ಷೆ ಎತ್ತಾ ಇರ್ತಾರೆ. ಕಾರಣ ಏನು? ಪ್ರೀತಿ ಹಂಚಲಿಲ್ಲ ನೀನು ಮಕ್ಕಳಿದ್ದಾಗ. ಆ ಮಕ್ಕಳು ಎಲ್ಲರನ್ನೂ ಐಕ್ಯತೆಯಿಂದ.